jayakarnataka ಸಂಘಟನೆ ವತಿಯಿಂದ ಕೆಂಪೇಗೌಡರ ಜಯಂತ್ಯೋತ್ಸವ ಹಾಗೂ ಕಾರ್ಮಿಕರ ದಿನಾಚರಣೆ ಅದ್ದೂರಿಯಾಗಿ ಜರುಗಿತು. ಶಾಕಾಂಬರಿ ನಗರದ ಗಾಂಧಿ ಪುತ್ಥಳಿಯ ಬಳಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರಿಗೆ ಪಾದಪೂಜೆ ಹಾಗೂ ಸನ್ಮಾನ ಮಾಡಲಾಯಿತು. ನಂತರ ಕೆಂಪೇಗೌಡರ ಪ್ರತಿಮೆಯನ್ನು ವಾರ್ಡ್ನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಸಂಸದ tejasvisurya, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, jayakarnataka ಸಂಘಟನೆಯ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಯೋಗಾನಂದ್, ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಾಮಮೂರ್ತಿರವರು, ಕಾರ್ಮಿಕ ಘಟಕದ ಅಧ್ಯಕ್ಷರಾದ ರಾಜು, ಜಯನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಪ್ರದೀಪ್, ಕಾರ್ಯಕರ್ತರಾದ ಆದೇಶ್ ನಾಗರಾಜ್ ಮೊದಲಾದವರು ಭಾಗವಹಿಸಿ ಮಾತನಾಡಿದರು.
ಸಂಸ್ಥೆಯ ವತಿಯಿಂದ ಇವತ್ತು ಕೆಂಪೇಗೌಡ ಜಯಂತಿ ಮತ್ತು ಪೌರ ಕಾರ್ಮಿಕರಿಗೆ ಸನ್ಮಾನ, ಈ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಕನ್ನಡ ನಾಡು ನುಡಿ, ಜಲ, ಭಾಷೆ ವಿಷಯಗಳು ಬಂದಾಗ jayakarnataka ಸಂಸ್ಥೆ ಮುಂದೆ ಬಂದು ಕನ್ನಡಿಗರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ನಮ್ಮೆಲ್ಲರ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಈ ಬಾರಿ ದೇಶದ ಏಳಿಗೆಗೋಸ್ಕರ ನರೇಂದ್ರ ಮೋದಿಯವರು ದೇಶದ ಪ್ರಧಾನಿಯಾಗಿ ಮತ್ತೆ ಆಯ್ಕೆ ಆಗಬೇಕು ಅಂತ ಹೇಳಿ ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟು ಈ ಬಾರಿ ಬೆಂಗಳೂರು ದಕ್ಷಿಣದಲ್ಲಿ ಎರಡು ಮುಕ್ಕಾಲು ಲಕ್ಷ ಮತಗಳ ಅಂತರದಿಂದ ಆಶೀರ್ವಾದ ಮಾಡಿ ನೀವು ಪಾರ್ಲಿಮೆಂಟಿಗೆ ಕಳಿಸಿದ್ದೀರಿ. ಪಾರ್ಲಿಮೆಂಟ್ನಲ್ಲಿ ಕನ್ನಡ ಭಾಷೆಯನ್ನ ಕನ್ನಡಿಗರ ಧ್ವನಿಯಾಗಿ ಕೆಲಸ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಯಾವುದೇ ವಿಷಯ ಬಂದಾಗಲೂ ಕೂಡ ಬಹಳ ಪ್ರೊಆಕ್ಟಿವ್ ಆಗಿ ಜಯ ಕರ್ನಾಟಕದ ನಾಯಕರೆಲ್ಲರೂ ಕೂಡ ನೀವು ಮುಂದೆ ಬಂದು ಸಲಹೆ ಸೂಚನೆಗಳನ್ನು ಕೊಟ್ಟು ಕರ್ನಾಟಕದ ಪರವಾಗಿ, ಕನ್ನಡದ ಪರವಾಗಿ ಧ್ವನಿ ಎತ್ತಲಿಕ್ಕೆ ಸಹಕಾರವನ್ನು ಎಂದೂ ಕೂಡ ಮಾಡ್ಕೊಂಡು ಬಂದಿದ್ದೀರಿ. ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಕೆಂಪೇಗೌಡ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರಿಗೂ ನಾನು ಮತ್ತೆ ಶುಭಾಶಯಗಳನ್ನು ಕೋರಿ, ಮುತ್ತಪ್ಪರಯ್ಯವರು ಇವತ್ತು ನಮ್ಮ ಜೊತೆಗಿಲ್ಲ, ಆದರೆ ಅವರು ಜನಪರವಾಗಿ ಅವ್ರು ಮಾಡಿಕೊಂಡಂಥ ಕೆಲಸಗಳು, jayakarnataka ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಇದ್ರ ಮೂಲಕ ಕನ್ನಡ ನಾಡಿಗೆ ನಿರಂತರವಾಗಿ ಒಂದು ಸೇವೆ ಆಗಲಿ ಅನ್ನೋದಕ್ಕೆ ಶುರು ಮಾಡಿದಂಥ ಒಂದು ಸಂಸ್ಥೆ ಇದು ನಿರಂತರವಾಗಿ ಬೆಳೀತಾ ಹೋಗಲಿ. ಇದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಹಿಂದೆ ನಿಂತು ನಾವು ಸಹಕಾರವನ್ನು ಕೊಟ್ಟು ನಿಮ್ಮ ನೇತೃತ್ವದಲ್ಲಿ ನಡೆಯುವಂಥ ಎಲ್ಲ ಚಟುವಟಿಕೆಗಳಲ್ಲಿ ನಾನಾಗಿರ್ಲಿ, ರಾಮಮೂರ್ತಿಯವರಾಗಿರ್ಲಿ, ನಮ್ಮ ಸೋಮಶೇಖರ್ ಅವರಾಗಿರ್ಲಿ, ತಂಡದ ಸದಸ್ಯರಾಗಿ ನಾವು ನಿಮ್ಮ ಜೊತೆಗಿದ್ದು ಯಾವತ್ತೂ ಕೂಡ ನಿಮ್ಮ ಜೊತೆಗೆ ಇರ್ತೀವಿ ಅನ್ನುವಂಥ ಒಂದು ಆಶ್ವಾಸನೆಯನ್ನ ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಒಂದೇ ಮಾತು, ಎರಡು ಮಾತಾಡಲ್ಲ.
jayakarnataka ಸಂಸ್ಥೆಯವರು ಇವತ್ತು ಕೆಂಪೇಗೌಡ ಸಂಭ್ರಮದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಕೆಂಪೇಗೌಡರ ಬಗ್ಗೆ ನಿಮಗೆಲ್ಲ ಗೊತ್ತಿರೋದೆ, ಸಾವಿರ ಸರಿ ಆಗಿದೆ. ಕೆಂಪೇಗೌಡರು ನಮ್ಮ ಬೆಂಗಳೂರಲ್ಲಿ ವಾಸ ಮಾಡುವಂಥ ಜನ ಇವತ್ತು ನೆಮ್ಮದಿಯಿಂದ ಇದ್ದಾರೆ ಅಂದರೆ ಅದಕ್ಕೆ ಕೆಂಪೇಗೌಡರ ಕಾರಣ, ಕೆಂಪೇಗೌಡರ ಒಂದು ಆಶೀರ್ವಾದ. ಅವರು ಪ್ರಾರಂಭ ಮಾಡಿದ ಬೆಂಗಳೂರು. ಈಗ ಹೇಗೆ ನಮ್ಮ ಮನೆಯಲ್ಲಿ ನಮ್ಮಪ್ಪ ನಮ್ಮಮ್ಮ ಮನೆ ಕಟ್ಕೊಟ್ರೆ ಏನಂತೀರಿ, ನಮ್ಮಪ್ಪ ಕಟ್ಟಿದ್ದು ನಮ್ಮಮ್ಮ ಕಟ್ಕೊಟ್ಟಿದ್ದು ಅಂತೀರಿ, ಅಂದರೆ ವಾಸಕ್ಕೊಂದು ಇದು. ಅದೇ ರೀತಿ ಬೆಂಗಳೂರು ಅಷ್ಟೇ, ದೇಶದಲ್ಲಿ ಎಲ್ಲೆಲ್ಲ ಓಡಾಡ್ತಾರೆ I A S I P S ಅವರೆಲ್ಲ, ಕೊನೆಗೆ ರಿಟೈರ್ಡ್ ಆದ್ಮೇಲೆ ಬೆಂಗಳೂರಿಗೆ ಬಂದ್ಬಿಡ್ತಾರೆ ಎಲ್ಲ. ಯಾಕೆಂದರೆ ಅಷ್ಟು ನೀವು ಹೋಗಿಲ್ಲ ಡೆಲ್ಲಿ ಕಡೆ, ನೀವೆಲ್ಲ ಯಾರು ಕಡಿಮೆ ಜನ ಹೋಗಿರೋದು. ಅಲ್ಲಿ ಬಿಸಿಲು ಬಂತು ಅಂದರೆ ಮನೆ ಮನೆಯಿಂದ ಆಚೆ ಬರೋಕ್ಕಾಗಲ್ಲ, ಚಳಿ ಬಂತು ಅಂದರೆ ಮನೆಯಿಂದ ಆಚೆ ಹೋಗೋಕ್ಕಾಗಲ್ಲ. ಇಲ್ಲೊಂದೇ ಕಡೆ ಬೆಂಗಳೂರಲ್ಲಿ ಚಳಿ ಇರಲಿ, ಬಿಸಿ ಇರಲಿ, ಮಳೆ ಇರಲಿ, ಎಲ್ಲ ಇರಲಿ, ಆರಾಮಾಗಿ ಓಡಾಡೋ ಜಾಗ ಇಡೀ ದೇಶದಲ್ಲಿ ಬೆಂಗಳೂರು. ಅಂಥ ಬೆಂಗಳೂರನ್ನ ಹುಡುಕಿ ವಿಧಾನಸೌಧ ಕಟ್ಟಿದ್ರು ಕೆ ಕೆಂಗಲ್ ಹನುಮಂತಯ್ಯನವರು. ಬೆಂಗಳೂರು ಇವತ್ತು ಮೊದಲಿಗಿಂತ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಬೆಳವಣಿಗೆ ಇನ್ನು ಸ್ವಲ್ಪ ಕಡಿಮೆ ಆದರೆ ಇನ್ನೊಂದು ಸ್ವಲ್ಪ ನೆಮ್ಮದಿ ಇರ್ತದೆ. ಜಾಸ್ತಿ ಜನ ಬೆಂಗಳೂರಲ್ಲಿ ಬರ್ತಾ ಇದ್ದಾರೆ. ಆದರೂ ಕೂಡ ಬೆಂಗಳೂರು ಇವತ್ತಿಗೂ ಕೂಡ ಎಲ್ಲ ದೃಷ್ಟಿಯಿಂದನೂ, ಪೊಲ್ಯೂಷನ್ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದನೂ ಬೆಂಗಳೂರು ಸೇಫು. ಪಾಕಿಸ್ತಾನಕ್ಕೂ ದೂರ ಇದೆ, ಚೈನಾಗೂ ದೂರ ಇದೆ. ಆಮೇಲೆ ಏನು ಆ ಥರದ ವಾಲ್ಕೇನ್ಸು, ಬಿರುಗಾಳಿ ಆ ಥರದ್ದು ಏನೂ ಇಲ್ಲ, ಸೇಫು. ಆ ಸಮುದ್ರದ ಇದು ಹೊಡೆಯಲ್ಲ ನಮಗೆ ಬೆಂಗಳೂರಿಗೆ. ಅಂಥ ಒಂದು ಸೇಫ್ ಜಾಗ ನಮ್ಮ ಕೆಂಪೇಗೌಡರು ಕಟ್ಟಿರುವಂಥದ್ದು. ಅವ್ರಿಗೆ ನಮನ ಸಲ್ಸೋಣ. ಕೆಂಪೇಗೌಡರ ಒಂದು ನೆನಪು ನಮ್ಮಲ್ಲಿ ಸದಾ ಉಳಿಬೇಕು. ಅವರು ಇವತ್ತು ಈ ನಾಡನ್ನು ಕಟ್ಟಿದ್ದಾರೆ. ಎಲ್ಲ ಸಮುದಾಯದವ್ರು, ಕೆಂಪೇಗೌಡ ಅಂದ್ಬಿಟ್ರೆ ಗೌಡ್ರು ಅಂತ ಅಲ್ಲ, ಕೆಂಪೇಗೌಡರು ಅಂದರೆ ತಿಗಳರಪೇಟೆ ಕಟ್ಟಿದ್ದು ಅವರೇ, ಬಳೆಪೇಟೆ ಕಟ್ಟಿದ್ದು ಅವರೇ, ಅಕ್ಕಿಪೇಟೆ ಕಟ್ಟಿದ್ದು ಅವರೇ, ಸುಲ್ತಾನ್ ಪೇಟೆ ಕಟ್ಟಿದ್ದು ಅವರೇ, ಎಲ್ಲ ಒಂದೊಂದು ಸಮುದಾಯಕ್ಕೂ ಒಂದೊಂದು ಪೇಟೆ ಕಟ್ಟಿ ಅವರ ಬದುಕು ಅವ್ರಿಗೆ ಕುಲಕಸಬನ್ನು ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟವರು ಕೆಂಪೇಗೌಡರು. ಅವರ ಸ್ಮರಣೆಯನ್ನು ಮಾಡೋಣ. ನಿಮ್ಮೆಲ್ಲರಿಗೂ ಇವತ್ತು ಸನ್ಮಾನ ಎಲ್ಲ ಇಟ್ಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, jayakarnataka ವೇದಿಕೆಗೂ ಒಳ್ಳೇದಾಗಲಿ ಅಂತ ಹೇಳಿ ಸನ್ಮಾನ್ಯ ಸೋಮು ಅವರು ಈ ಭಾಗದಲ್ಲಿ ನಮ್ಮ ನಾಯಕರಾಗಿ ಜನಪರವಾಗಿ ಕೆಲಸ ಮಾಡಿದ್ದಾರೆ. ಮುನಿರಾಜು ಎಲ್ಲ ಎಲ್ಲಿ ಮುನಿರಾಜು ಅವರು ಅವರು ಕೂಡ ಈ ಈ ಸಂಘದ ಪದಾಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ. ಈ ಭಾಗದಲ್ಲಿ ಅಭಿವೃದ್ಧಿಯನ್ನು ಕಂಡಿರುವಂಥವರು ನಮ್ಮ ರಾಮಮೂರ್ತಿಯವರು ಮತ್ತು ಸೋಮು ಅವರು. ನಾವು ಕೂಡ ಅವರಿಗೆಲ್ಲ ಬೆಂಬಲ ಮಾಡೋಣ ಅನ್ನೋ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಾವು ಬೆಳಗ್ಗೆ ಯಾರನ್ನೋ ಒಬ್ಬರ ಒಳ್ಳೆ ವ್ಯಕ್ತಿ ನೆನೆಸ್ಕೋಬೇಕು ಅಂತಂತಂದ್ರೆ ನಾವೆಲ್ಲಿ ವಾಸ ಮಾಡ್ತಾ ಇದೀವಿ, ಎಲ್ಲಿ ನಾವು ಇದೀವಿ, ಅದಕ್ಕೆಲ್ಲ ನಿಜವಾದ ಕಾರಣಭೂತರು ಯಾರು ಅಂತಂತಂದ್ರೆ ಮಹಾಪ್ರಭು ಕೆಂಪೇಗೌಡರು. ಈ ಬೆಂಗಳೂರು ಮಹಾನಗರವನ್ನ ಕಟ್ಟಿದ್ರು. ಬೆಂಗಳೂರು ನಗರ ಎಷ್ಟು ಸೀಮಿತ ಆಗಿತ್ತು, ಆ ಎಲ್ಲೆಗಳನ್ನ ಗುಡಿಸಿ ಗಡಿಗೋಪುರಗಳನ್ನ ಕಟ್ಟಿದ್ರು. ಹತ್ತು ಪಟ್ಟು ಇವತ್ತು ಬೆಂಗಳೂರು ಮಹಾನಗರ ಇವತ್ತು ಬೆಂಗಳೂರು. ಅವ್ರಿಗೆ ಅವತ್ತೇ ಆಲೋಚನೆ ಇತ್ತು, ಬೆಂಗಳೂರು ನಗರಕ್ಕೆ ಕೆರೆಗಳು ಬೇಕು, ಕೆರೆಯಿಂದ ಕೆರೆಗೆ ನೀರು ತುಂಬಬೇಕು, ವ್ಯಾಪಾರಸ್ಥರಿಗೆ ಒಂದು ಪೇಟೆಯನ್ನ ಬೇಕು ಅಂತ ಅರವತ್ತು ಪೇಟೆಗಳನ್ನ ಕಟ್ಟಿದ್ರು. ಯಾವ ವ್ಯಾಪಾರಸ್ಥರು, ಯಾವ ಜಾತಿಯವರು ಎಲ್ಲೆಲ್ಲಿ ಇರಬೇಕು. ಅಕ್ಕಿ ಅಕ್ಕಿ ಮಾರೋ ಕಡೆ ಅಕ್ಕಿ ಪೇಟೆ ಅಂದ್ರು, ಬಳೆಯನ್ನ ಮಾರೋರಿಗೆ ಬಳೆ ಪೇಟೆ ಕೊಟ್ರು, ರಾಗಿಯನ್ನ ಬರೋರಿಗೆ ರಾಗಿ ಪೇಟೆ ಆಯಿತು, ಕುಂಬಾರರಿಗೆ ಕುಂಬಾರ ಪೇಟೆ ಆಯಿತು. ಯಾರ್ಯಾರು ಎಲ್ಲೆಲ್ಲಿ ವ್ಯಾಪಾರ ಮಾಡ್ತಾರೆ, ವೃತ್ತಿ ಧರ್ಮವನ್ನ ಮಾಡ್ತಾರೆ, ಆ ಎಲ್ಲ ಮಾನ್ಯರನ್ನ ಕರೆಸಿ ವ್ಯಾಪಾರಸ್ಥರಿಗೆ ಅರವತ್ತು ಪಟ್ಟ ಅರವತ್ತು ಪೇಟೆಗಳನ್ನ ಮಾಡಿದ್ರು. ಆಗಿನ ಕಾಲದಲ್ಲಿ ಅರವತ್ತು ಪೇಟೆ ಆಯಿತು. ಬೆಂಗಳೂರು ನಗರ ಕಲ್ಪನೆ ಹೆಂಗಿತ್ತು ಅಂತಂದ್ರೆ, ಬೆಂಗಳೂರು ನಗರದಿಂದ ಕೆರೆಯಿಂದ ಕೆರೆಗೆ ನೀರು ತುಂಬಿ ಇವತ್ತು ಎಲ್ಲ ಕಡೆ ಹರಿಬೇಕು ಅಂತಿತ್ತು. ಕೆಂಪಾಂಬುದಿ ಕೆರೆ, ಲಾಲ್ಬಾಗ್ ಕೆರೆ, ಕೆಂಪಾಂಬುದಿ ಕೆರೆ, ಧರ್ಮಾಂಬುದಿ ಕೆರೆ ಇವತ್ತು ಮೆಜೆಸ್ಟಿಕ್ ಬಸ್ ನಿಲ್ದಾಣ ಆಗಿದೆ. ಚಕ್ರಾಯನ ಕೆರೆ ಮಾಡಿದ್ರು. ಎಲ್ಲ ಕೆರೆಗಳನ್ನ ಇವತ್ತು ಮಾಡಿದಂತ ಒಬ್ಬ ಮಹಾತ್ಮ ಅಂದ್ರೆ ಅದು ಕೆಂಪೇಗೌಡರು. ಬೆಂಗಳೂರು ನಗರದಲ್ಲಿ ಕೂಡ ಇವತ್ತು ಸರ್ಕಾರ ಎಲ್ಲ ಕಡೆ ಕೆಂಪೇಗೌಡ ಜಯಂತಿಯನ್ನು ನಾವು ಮಾಡ್ತಾ ಇದ್ದೀವಿ. ಯಾತಕ್ಕೆ ಅಂದ್ರೆ ಮುಂದಿನ ಒಂದು ಪೀಳಿಗೆಗೆ, ಈ ಬೆಂಗಳೂರಿನ ಸಿಲಿಕಾನ್ ಸಿಟಿ ಅಂತಾರೆ, ಗ್ರೀನ್ ಸಿಟಿ ಅಂತಾರೆ, ಆದರೆ ಈ ಸಿಟಿಯನ್ನ ಕಟ್ಟಂತ ಮಹಾತ್ಮ ಯಾರು ಅಂತ ಮುಂದಿನ ಒಂದು ಯುವ ಪೀಳಿಗೆ ಗೊತ್ತಾಗಬೇಕು ಅಂತ ನಾವೆಲ್ಲರೂ ಕೂಡ ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ಆ ದೃಷ್ಟಿಯಿಂದ ನಾವು ಕೂಡ ಸರ್ಕಾರದಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ವಿ. ಕಾರ್ಪೊರೇಟರ್ ಆದ ನಾವು ಸೋಮಶೇಖರ್ ಎಲ್ಲ ಲಾಲ್ಬಾಗಿಂದ ಕೆಂಪಾಂಬುದಿ ಕೆರೆ ಏನಿದೆ ಅಲ್ಲಿ ಬರುವಂತ ದೊಡ್ಡ ಗಣಪತಿ ದೇವಸ್ಥಾನ ಇರ್ಬೋದು, ಲಾಲ್ಬಾಗು, ದೊಡ್ಡ ಗಣಪತಿ ದೇವಸ್ಥಾನ, ಕೆಂಪಾಂಬುದಿ ಕೆರೆ ಎಲ್ಲದಕ್ಕೂ ಕೂಡ ಒಂದು ಕೆಂಪೇಗೌಡ ಕಾರಿಡಾರ್ ಮಾಡಬೇಕು. ಅವರು ಅಲ್ಲಿ ಅಷ್ಟು ಕೂಡ ಅವರೇ ಒಂದು ಡೆವಲಪ್ಮೆಂಟ್ ಮಾಡಿದ್ದು. ಸುಮಾರು ಒಂದು ಎಂಟು ಕಿಲೋಮೀಟರ್ ಕೆಂಪೇಗೌಡ ಕಾರಿಡಾರ್ ಮಾಡಿ ಅಂತ ಕೂಡ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ವಿ ನಾವು. ಆ ದೃಷ್ಟಿಯಿಂದ ಅವರು ಸಂಸ್ಕಾರವನ್ನು ಬಿಟ್ಟು ಹೋಗಿದ್ದಾರೆ, ಎಲ್ಲರಿಗೂ ಒಂದು ಬೆಲೆಯನ್ನ ಕೊಟ್ಟಂತವ್ರು.
ಆ ದೃಷ್ಟಿಯಿಂದ ಆ ಸಂಸ್ಕಾರವನ್ನು ನಾವು ಕಲಿಬೇಕು, ಒಳ್ಳೆ ಕೆಲಸ ಮಾಡಬೇಕು. ಸನ್ಮಾನ್ಯ ರಾಜೀವ್ರವರು ಅನೇಕ ಒಳ್ಳೆ ಕೆಲಸವನ್ನು ಈ ಬಡಾವಣೆಯಲ್ಲಿ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ರಕ್ತದಾನ ಶಿಬಿರ ಮಾಡ್ತಾರೆ, ಅನ್ನದಾನ ಶಿಬಿರಗಳು ಮಾಡ್ತಾರೆ, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾರೆ, ಪೌರ ಕಾರ್ಮಿಕರು ಸಹಾಯ ಮಾಡ್ತಾರೆ. ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಎಲ್ಲ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಚಂದ್ರರವರು ಶ್ರೀನಗರ ಫೋರ್ತ್ ಬ್ಲಾಕ್ನಲ್ಲಿ ಅವರು ಕೂಡ ಇವತ್ತು ಪುನೀತ್ ರಾಜ್ಕುಮಾರ್ ಸಂಘವನ್ನು ಕಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಯಾವುದಕ್ಕೆ ಸಂಘ ಸಂಸ್ಥೆಗಳು ಬೇಕು ಅಂತಂದ್ರೆ, ಕನ್ನಡ ಸಂಘ ಸಂಸ್ಥೆಗಳು ಬರೀ ನಾವು ಫ್ಲಾಗ ಮಾಡದೆ ದೊಡ್ಡದಲ್ಲ, ಕಾರ್ಯಕ್ರಮ ಮಾಡೋದು ದೊಡ್ಡದಲ್ಲ, ಈ ಕಾರ್ಯಕ್ರಮದ ಜೊತೆಗೆ ಜನಪರ ಕಾರ್ಯಕ್ರಮವನ್ನ ಮಾಡ್ತಿರಲ್ಲ, ಅದೇ ನಿಜವಾಗಿ ಕೈ ಇಡುವಂಥ ಕೆಲಸ, ಜನಗಳಿಗೆ ಏನ್ ಕೊಡ್ಬೇಕು ಅದನ್ನು ತಲುಪುವಂಥ ಕೆಲಸವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ನೋಡಿದರೆ ಅವತ್ತು ಸನ್ಮಾನ್ಯ ಮುತ್ತಪ್ಪಣ್ಣವರು ಸಂಘಟನೆಯನ್ನ ಮಾಡಿದ್ರು, ಅವ್ರಿಗೆ ಮಾಡುವಂಥ ಪ್ರಮೇಯ ಇರಲಿಲ್ಲ. ಆದ್ರೆ ನಾವು ಇಲ್ಲಿ ಬೆಳೆದಂಥ ಕರ್ಮ ಭೂಮಿಗೆ ನಾವೇ ಒಂದು ಸಂಘಟನೆಯನ್ನ ಕಟ್ಟಿ ಈ ಸಂಘಟನೆ ಮೂಲಕ ಅನೇಕ ಕನ್ನಡಿಗರಿಗೆ ಒಂದು ಒಳ್ಳೆ ಕೆಲಸವನ್ನ ಮಾಡಬೇಕು ಅಂತ ಹೊರಟಿದ್ದಾರೆ. ಕನ್ನಡಿಗರಿಗೆ ಇವತ್ತು ಬೆಲೆ ಇಲ್ಲ, ಕನ್ನಡ ಕಾರ್ಮಿಕರಿಗೆ ಇವತ್ತು ಕೆಲಸ ಇಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಬಂದಂತ ಅವರಿಗೆ ಕೆಲಸವನ್ನ ಕೊಡ್ತಾರೆ. ಸರ್ಕಾರ ಒತ್ತಾಯ ಮಾಡಿದ್ವಿ, ಶೇಕಡ ಐವತ್ತರಷ್ಟು ಕೆಲಸವನ್ನ ಇವತ್ತು ಕನ್ನಡಿಗರಿಗೆ ಕನ್ನಡಿಗರಿಗೆ ಕೊಡಬೇಕು, ಕನ್ನಡದಲ್ಲಿ ಕನ್ನಡವೇ ಸಾರ್ವಭೌಮ ಅಂತ ಅಂದ್ಬಿಟ್ಟು ಸರ್ಕಾರವನ್ನು ಕೂಡ ಒತ್ತಾಯ ಮಾಡಿದ್ದೀವಿ. ಆ ದೃಷ್ಟಿಯಿಂದ ಕನ್ನಡಕ್ಕೋಸ್ಕರ ಏನಾರ ಒಂದು ತೊಂದರೆ ಆಯಿತು ನಾವೆಲ್ಲ ಬೀದಿಗಿಳಿದು ಹೋರಾಟವನ್ನ ಮಾಡಬೇಕು. ಇವತ್ತು ಬೆಂಗಳೂರಿನಲ್ಲಿ ಕನ್ನಡ ಮಾತಾಡೋ ಬರೀ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಜನ ಮಾತ್ರ ಕನ್ನಡ ಮಾತಾಡ್ತಾರೆ. ಶಿವಾಜಿನಗರಕ್ಕೆ ಹೋದ್ರೆ ಬೇರೆ ಭಾಷೆ, ಹಲಸೂರಿಗೆ ಹೋದ್ರೆ ಬೇರೆ ಭಾಷೆ, ಬೇರೆ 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 ಭಾಷೆ ಆಡ್ತಾರೆ. ಆದ್ರೆ ಕನ್ನಡ ಅಂತ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ರೆ ಅವತ್ತೇ ತಾಯಿ ಭುವನೇಶ್ವರಿಗೆ ನಾವು ಸೇವೆಯನ್ನ ಮಾಡಬೇಕು ಅಂತ ಇರ್ಬೇಕು. ನಾವೆಲ್ಲೇ ಇರ್ಲಿ, ಹೇಗೆ ಇರ್ಲಿ, ಎಲ್ಲಾದರೂ ಇರು, ಎಂತಾದರೂ ಇರು, ಮೊದಲು ನೀವು ಕನ್ನಡದನಾಗಿರಿ ಅಂತ. ನಾವೆಲ್ಲೇ ಇರ್ಲಿ, ಯಾವ ದೇಶದಲ್ಲೇ ಇರ್ಲಿ, ಮೊದಲು ನಾವು ಕನ್ನಡಕ್ಕೆ ಬೆಲೆಯನ್ನ ಕೊಡ್ಬೇಕು, ನಾವು ಕನ್ನಡಿಗರಾಗ್ಬೇಕು. ಮಕ್ಕಳಿಗೆ ನಾವು ಯಾವತ್ತು ಇಂಗ್ಲಿಷ್ ಬೇಕು, ನಮಗೆ ವ್ಯಾವಹಾರಿಕವಾಗಿ ಇಂಗ್ಲಿಷ್ ಬೇಕು. ನಮ್ಮ ಮಕ್ಕಳು ಇಂಗ್ಲೀಷಲ್ಲಿ ಓದ್ತಾರೆ, ಬೇರೆ ಮಕ್ಕಳು ಇಂಗ್ಲೀಷಲ್ಲಿ ಓದ್ತಾರೆ. ಆದ್ರೆ ಮನೆಯಲ್ಲಿ ಕನ್ನಡವನ್ನು ಮಾತಾಡಬೇಕು. ಕನ್ನಡವನ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಆವಾಗಲೇ ಇವತ್ತು ಕನ್ನಡದ ಒಂದು ಭಾಷೆ ಉಳಿಯುತ್ತೆ ಅಂತೇಳಿ ಇವತ್ತು ಈ ಒಳ್ಳೆ ಕಾರ್ಯಕ್ರಮವನ್ನ ಮಾಡಿದ್ದಾರೆ, ಕೆಂಪೇಗೌಡ ಜಯಂತಿಯನ್ನ ಮಾಡಿದ್ದಾರೆ. ಈ ಮಾಡಿದಂತ ಎಲ್ಲ ಜಯ ಕರ್ನಾಟಕದ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೆಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
jayakarnataka ಸಂಘಟನೆಯ ಕಾರ್ಮಿಕ ಘಟಕದ ವತಿಯಿಂದ ಹಮ್ಮಿಕೊಂಡಿರುವಂತಹ ನಾಡಪ್ರಭು ಕೆಂಪೇಗೌಡರ ಉತ್ಸವದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಆತ್ಮೀಯ ಸ್ನೇಹಿತರು, ಬೆಂಗಳೂರು ನಗರದ jayakarnataka ಸಂಘಟನೆಯ ಅಧ್ಯಕ್ಷರಾದಂತಹ ಯೋಗಾನಂದ್ ಅವರೇ, ಮತ್ತೊಬ್ಬ ಮತ್ತೊಬ್ಬ ಮುಖಂಡರಾದಂತಹ ಆನಂದ್ ಅವರೇ, ನಟರಾಜ್ ಅವರೇ, ಶ್ರೀನಿವಾಸ್ ಅವರೇ, ಸುಮಂತ್ ಅವರೇ, ರಫೀಕ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರಾದ ಮನೋಜ್ ಅವರೇ, ನಮ್ಮ ಬಿಜೆಪಿಯ ಜಯನಗರ ಘಟಕದ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರೇ, ಗೋಪಾಲ್ ಅವರೇ, ಜನನಿ ಕೃಷ್ಣಮೂರ್ತಿ ಅವರೇ, ಶಿವರಾಜ್ ಅವರೇ, ಪ್ರದೀಪ್ ಅವರೇ, ಅಭಿ ಅವರೇ, ನಾಗರಾಜ್ ಗುರುಜಿ ಅವರೇ, ಪ್ರಸನ್ನ ಅವರೇ ಹಾಗೂ ಎಲ್ಲ ಸಂಘಟನೆಯ ನಾಗರಾಜ್ ಅವರೇ ಹಾಗೂ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ಪ್ರಮುಖರೇ, ಮಹಿಳಾ ಘಟಕದ ಅಧ್ಯಕ್ಷಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುಗಳು ನಮ್ಮ ಪೌರ ಕಾರ್ಮಿಕರೇ ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳು ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಮಾಡ್ಬೇಕಂತೇಳಿ ಸತತ ಒಂದು ತಿಂಗಳಿಂದ ಆಯೋಜನೆ ಮಾಡಿದಂತಹ ನನ್ನ ಆತ್ಮೀಯ ಸ್ನೇಹಿತರು, ಈ ಭಾಗದ ಮುಖಂಡರು, ಬೆಂಗಳೂರು ಘಟಕದ ಕಾರ್ಮಿಕ ಘಟಕದ ಅಧ್ಯಕ್ಷ ಆದಂತಹ ಮುನ್ರಾಜ್ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಇವತ್ತು ಬಹಳ ಸಂತೋಷ. ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರ ಜೊತೆಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರು, ಮಾಜಿ ಉಪ ಉಪಮುಖ್ಯಮಂತ್ರಿಗಳು, ಪದ್ಮನಾಭನಗರದ ಶಾಸಕರಾದಂಥ ಅಶೋಕ್ ಅವರು ಬಂದು ಮಾತಾಡಿದ್ದಾರೆ. ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಈ ನಗರವನ್ನ ಕಟ್ಟಂತ ನಾಡಪ್ರಭು ಕೆಂಪೇಗೌಡರನ್ನ ನಾವೆಲ್ಲರೂ ನೆನ್ಸ್ಕೋಬೇಕು. ಇವತ್ತು ನಾವು ಇಷ್ಟು ಚೆನ್ನಾಗಿದ್ದೇವೆ, ಇಷ್ಟು ಚೆನ್ನಾಗಿ ಬದುಕಿದ್ದೇವೆ, ಬಾಳಿದ್ದೇವೆ ಅಂತ ಹೇಳಿದ್ರೆ ನಮ್ಗೆ ನೆಲೆಯನ್ನು ಕೊಟ್ಟಂತವ್ರು ಕೆಂಪೇಗೌಡರು. ಆ ಕೆಂಪೇಗೌಡರ ದಿನ ದಿನಾಚರಣೆಯನ್ನ ಇಡೀ ನಗರದಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲಿ ಅದ್ದೂರಿಯಾಗಿ ಮಾಡ್ಬೇಕನ್ನೋದು ನನ್ನ ಕಳಕಳಿಯ ಮನವಿ. ಹಾಗಾಗಿ ಇವತ್ತು jayakarnataka ಸಂಘಟನೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂತಾನೆ ಬರ್ತಿರ್ತಾರೆ. ನಾಡಿನ ನುಡಿಗಾಗ್ಲಿ ಜಲಕ್ಕಾಗಿ ಸಮಸ್ಯೆ ಬಂದಾಗ ಮೊದಲು ಎದ್ದು ನಿಂತಕೊಳ್ಳೋದು jayakarnataka ಸಂಘಟನೆ. ಮುತ್ತಪ್ಪವರು ಏನು ಅಭಿಮಾನದಿಂದ ಈ ಸಂಘಟನೆಯನ್ನ ಕಟ್ಟಿದ್ರು, ಆ ಸಂಘಟನೆಯನ್ನು ಇವತ್ತು ನಮ್ಮ ಜಗದೀಶ್ ಅವರು ಬಹಳ ಅಚ್ಚುಕಟ್ಟಾಗಿ ಬಹಳ ಒಳ್ಳೆಯ ರೀತಿಯಲ್ಲಿ ಸಂಘಟನೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಮೊದಲು ಅಭಿನಂದನೆಗಳು ಸಲ್ಲಿಸ್ತೇನೆ. ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಸಂಘಟನೆ ಮಾಡುವಂತ ಹತ್ತು ಹಲವಾರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಅವರು ಮಾಡುವ ಒಳ್ಳೆಯ ಕೆಲಸದಲ್ಲಿ ನಾನು ಭಾಗಿಯಾಗಿದ್ದೇನೆ. ಪರಿಸರದ ದಿನಾಚರಣೆ, ಗಿಡ ನೆಡುವ ಕಾರ್ಯಕ್ರಮ ಇರ್ಬೋದು, ಡೆಂಗು ಜ್ವರದ ಏನು ಅವೇರ್ನೆಸ್ ಇದೆ ಅದನ್ನೆಲ್ಲವನ್ನು ಜನರಿಗೆ ತಿಳಿಸುವಂತ ಕಾರ್ಯಕ್ರಮ ಇರ್ಬೋದು. ಕಳೆದ ಬಾರಿ ನೀರಿನ ಅಭಾವ ಆದಾಗ ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲೂ ಸಹ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದು jayakarnataka ಸಂಘಟನೆ. ಇಂಥ ಒಳ್ಳೆಯ ಸಂಘಟನೆಯಲ್ಲಿ ಇಂಥ ಒಳ್ಳೆಯ ಕಾರ್ಯಕ್ರಮ ಆಗ್ತಾ ಇದೆ. ಮೊದಲು ನಿಮಗೆ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಈ ಭಾಗದಲ್ಲಿ ನಮ್ಮ ರಾಜರು ಸಹ ಒಳ್ಳೆಯ ಕೆಲಸಗಳನ್ನ, ಸಾಮಾಜಿಕ ಕೆಲಸಗಳಾಗಿರ್ಬೋದು, ಹೋರಾಟ ಆಗಿರ್ಬೋದು, ಎಲ್ಲವನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ನನಗೆ ಬಹಳ ಇಷ್ಟ ಆಗಿದ್ದು ನಮ್ಮ ಪೌರ ಕಾರ್ಮಿಕರು. ಯಾಕೆ ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿರೋದ್ರಿಂದ ಪೌರ ಕಾರ್ಮಿಕರ ಮೇಲೆ ಅಪಾರವಾದಂಥ ಪ್ರೀತಿ, ವಿಶ್ವಾಸ.
ಈ ಬಡಾವಣೆ ಏನಾದ್ರು ಇಷ್ಟು ಸುಂದರವಾಗಿದೆ, ಚೆನ್ನಾಗಿದೆ ಅಂತ ಹೇಳಿದ್ರೆ ಮೊದಲು ನಾವು ಪೌರ ಕಾರ್ಮಿಕರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಬೆಳಗ್ಗೆ ಎದ್ದು ನಮ್ಮ ನಗರವನ್ನು ಸ್ವಚ್ಛ ಮಾಡುವವರು ಯಾರು ಕಾರ್ಮಿಕರಿದ್ರೆ ಅದು ಪೌರ ಕಾರ್ಮಿಕರು ಮಾತ್ರ. ಅವರು ಏನೇ ಕಷ್ಟಗಳಿರಲಿ, ಕೋವಿಡ್ ಅಂತ ಸಂದರ್ಭದಲ್ಲಿ ಸಹ ಅವರು ಬೆಳಗ್ಗೆ ಎದ್ದು ಬಂದು ತಮ್ಮ ಬಡಾವಣೆಯನ್ನ ಸ್ವಚ್ಛವಾಗಿಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡಿದವರು ಪೌರ ಕಾರ್ಮಿಕರು. ಅದಕ್ಕಾಗಿ ನಾನು ಪೌರ ಕಾರ್ಮಿಕರ ಮೇಲೆ ಬಹಳ ಪ್ರೀತಿ, ವಿಶ್ವಾಸ. ಅವರು ಎಲ್ಲ ಕಾರ್ಯಕ್ರಮದಲ್ಲಿ ಇರ್ಬೋದು, ಏನೇ ತೊಂದರೆ ಆದಾಗೂ ಸಹ ಕಳೆದ ಕೋವಿಡ್ ಸಂದರ್ಭದಲ್ಲಿ ಪ್ರತಿ ಪೌರ ಕಾರ್ಮಿಕರಿಗೆ ಐದು ಸಾವಿರ ಡಿ ಡಿಯನ್ನು ಕೊಟ್ಟಿದ್ವಿ. ಇದೇ ರೀತಿ ಪಾದಪೂಜೆ ಮಾಡಿ ನನ್ನ ವಾರ್ಡಲ್ಲಿರ್ತಕ್ಕಂಥ ಇನ್ನೂರ ಐವತ್ತು ಜನಕ್ಕೂ ಐದೈದು ಸಾವಿರ ರೂಪಾಯಿ ಡಿ ಡಿಯನ್ನು ಕೊಟ್ಟಂತದ್ದು. ಅವರೆಲ್ಲರಿಗೂ ಸಹ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಹೌದಮ್ಮ, ಕೊಟ್ಟಿದ್ವಾ? ಕೊಟ್ಟಿದ್ವಿ. ಆ ತರ ಪೌರ ಕಾರ್ಮಿಕರಿಗೆ ನಾವು ಚೆನ್ನಾಗಿ ನೋಡ್ಕೊಂಡಾಗ ಅವರು ನಮ್ಮ ಬಡಾವಣೆಯ, ನಮ್ಮ ನಗರವನ್ನ ಚೆನ್ನಾಗಿ ಇಟ್ಕೊಳ್ತಾರೆ. ಅವರ ಮೇಲೆ ನಾವು ನೋಡ್ತಾ ಇರ್ತೀವಿ, ಪೌರ ಕಾರ್ಮಿಕರು ಅಂತ ಹೇಳಿದ್ರೆ ಜನ ಹೆಂಗ್ ಭಾವಿಸ್ತಾರೆ ಅಂತ ಕಸ ಅಂತಂದು ಅವ್ರ ಮುಂದೆನೆ ಬಿಸಾಕ್ಬಿಡ್ತಾರೆ. ಮಾನವೀಯತೆ ದೃಷ್ಟಿಯಿಂದ ಮನುಷ್ಯರು ಅವರು. ಹಂಗಾಗಿ ನಾವು ಮನುಷ್ಯತ್ವವನ್ನು ಮನುಷ್ಯರಲ್ಲೇ ಕಾಣಬೇಕಾಗಿರೋದ್ರಿಂದ ಅವರು ನಮ್ಮ ಅಕ್ಕ ತಂಗಿರು, ನಮ್ಮ ಬಂಧು ಬಳಗದವರು ಅಂತ ಸೇರಿ ಅವರು ಯಾವುದೇ ಉದ್ಯೋಗ, ಜೀವನಕ್ಕೆ ಒಂದು ಉದ್ಯೋಗ ಬೇಕು, ಆ ಉದ್ಯೋಗದಲ್ಲಿ ಬಂದು ಸೇರಿದ್ದಾರೆ, ಸ್ವಚ್ಛತೆಯನ್ನು ಮಾಡ್ತಾರೆ. ಹಾಗಾಗಿ ನಾವು ಅವ್ರಿಗೆ ಇವತ್ತು ಪಾದ ಪೂಜೆ ಮಾಡೋ ಮುಖಾಂತರ jayakarnataka ಸಂಘಟನೆ ಒಂದು ಒಳ್ಳೆಯ ಬುನಾದಿಯನ್ನು ಹಾಕೊಟ್ಟಿದ್ದಾರೆ. ಇವತ್ತು ಪಾದ ಪೂಜೆ ಮಾಡಿದ್ರಲ್ಲ, ನಿಜವಾಗ್ಲೂ ಹೇಳ್ತೀನಿ, ಬಹಳ ಸಂತೋಷದ ಒಂದು ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ನಗರದಲ್ಲಿ ಆಗ್ಬೇಕು. ಯಾರು ನಮಗ್ ಸೇವೆಯನ್ನು ಮಾಡ್ತಾರೋ ನಾವು ಅವರಿಗೆ ಸೇವೆಯನ್ನು ಮಾಡುವಂತ ಕಾರ್ಯಕ್ರಮಗಳು ಹಮ್ಮಿಕೊಂಡಾಗ ಮಾತ್ರ ಮಾನವೀಯತೆ ಮೌಲ್ಯಗಳು ಉಳಿತವೆ ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮ ಉದಾಹರಣೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತು ಸಂಘಟನೆ ನಮ್ಮ ಕ್ಷೇತ್ರದಲ್ಲಿ, ಇಡೀ ಕ್ಷೇತ್ರದಲ್ಲಿ ಕೆಂಪೇಗೌಡರ ಒಂದು ಉತ್ಸವ ಮೆರವಣಿಗೆ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಜನನೂ ಅಷ್ಟೇ ಎಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾವುದಕ್ಕೂ ಯಾವುದೋ ಒಂದು ಸಂಘಟನೆ ಸೀಮಿತ ಅಲ್ಲ ಈ ಕಾರ್ಯಕ್ರಮ, ಜನಗಳಿಗಾಗಿ ಜನಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಈ ಕಾರ್ಯಕ್ರಮ ಪೌರ ಕಾರ್ಮಿಕರಿಗೆ ಸಂಘಟನೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅವ್ರ ಮನೆ ಮನೆ ಮುಂದೆ ಬಂದು ಅವ್ರ ಕಸವನ್ನು ಗುಡಿಸಲ್ಲ, ಇಡೀ ರಸ್ತೆ ಎಲ್ಲ ಬಡಾವಣೆಯ ಜನಗಳ ಮನೆ ಮುಂದೆ ಅವ್ರ ಪೌರ ಕಾರ್ಮಿಕರ ಕಸವನ್ನು ಗುಡಿಸುವಂತ ಕಾರ್ಯಕ್ರಮ. ಹಂಗಾಗಿ ತಾವೆಲ್ಲ ಬರ್ಬೇಕಾಗಿತ್ತು. ಬಂದು ಈ ಕಾರ್ಯಕ್ರಮಕ್ಕೆ ತಾವು ಪಾಲ್ಗೊಂಡಾಗ ಮಾತ್ರ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಇಂಥ ಪೌರ ಕಾರ್ಮಿಕರಿಗೆ ಸನ್ಮಾನ ನಾವು ನಮ್ಮ ಮನೆ ಮುಂದೆ ಮಾಡಕ್ಕಾಗಲ್ಲ. ಯಾರು ಮಾಡ್ತಾರೆ ಅಂತ ಹೇಳಿದಾಗ ನಾವು ಅವ್ರ ಕೈಯನ್ನು ಜೋಡಿಸ್ಬೇಕು, ನಾವು ಅವ್ರ ಜೊತೆನಲ್ಲಿ ಇದ್ದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾಗಬೇಕು. ಅವಾಗ ನಾವು ಮನುಷ್ಯತ್ವ ಇದೆ ಅನ್ನೋದು ಗೊತ್ತಾಗ್ತದೆ. ದಯವಿಟ್ಟು ಮನೆಗಳ ಹತ್ರ ಬಂದಾಗ ಅವರ ಪ್ರೀತಿಯಿಂದ ಕಾಣಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾನೆ. ಅದೇ ರೀತಿ ಇವತ್ತು ಕೆಂಪೇಗೌಡರ ಏನು ಮೆರವಣಿಗೆ ಬರ್ತದೆ, ದಯವಿಟ್ಟು ಕೆಂಪೇಗೌಡರು ಇದ್ದಿದ್ದಕ್ಕೆ, ಕೆಂಪೇಗೌಡರು ಕಟ್ಟಿದ್ದಕ್ಕೆ ಈ ನಗರ ಚೆನ್ನಾಗಿರೋದು, ನಾವು ಇಲ್ಲಿ ವಾಸ ಮಾಡ್ತಾ ಇರೋದು. ಹಂಗಾಗಿ ಬಂದಂತ ಸಂದರ್ಭದಲ್ಲಿ ಕೆಂಪೇಗೌಡರಿಗೆ ನೀವೇನು ಮಾಡಕ್ ಹೋಗ್ಬೇಡಿ, ಒಂದು ಪುಷ್ಪವನ್ನು ತಗೊಂಡು ಕೆಂಪೇಗೌಡರ ಪುತ್ಥಳಿಗೆ ದಯವಿಟ್ಟು ಹಾಕಿ, ನೀವು ಕೊಡುವಂತ ಗೌರವ ಅಷ್ಟೇ. ಹಂಗಾಗಿ ಇಂಥ ಒಳ್ಳೆ ಕಾರ್ಯಕ್ರಮವನ್ನ ನಮ್ಮ ಸಂಘಟನೆಯ
ಏನಿವತ್ತು ನಾಡಪ್ರಭು ಕೆಂಪೇಗೌಡರ ಜಯಂತಿ ಹಾಗೂ ಡೆಂಗ್ಯೂ ಒಂದು ಮಾರಣಾಂತಿಕ ಜ್ವರ ಕಾಯಿಲೆ ಏನು ಹರಡ್ತಾ ಇದೆ ಬೆಂಗಳೂರಲ್ಲಿ, ಅದರ ಜನಜಾಗೃತಿ ಕಾರ್ಯಕ್ರಮ ಹಾಗೂ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಒಂದು ಸೀರೆ ವಿತರಣೆ ಹಾಗೂ ಅವರು ನಮಗೆ ಮಾಡುವಂಥ ಸೇವೆಯಲ್ಲಿ ನಾವು ಅವರ ಪಾದ ತೊಳೆದು ಅವರಿಗೆ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮನ ನಮ್ಮ ಬೆಂಗಳೂರು ಜಿಲ್ಲಾ ವತಿಯಿಂದ, ಕಾರ್ಮಿಕರ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಕಾಂಬರಿ ನಗರದಲ್ಲಿ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ನಮ್ಮ ಅಧ್ಯಕ್ಷರಾದಂಥ ಮುನ್ರಾಜ್ರವರು ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಪೌರ ಕಾರ್ಮಿಕರು ನಮ್ಮ ಬೆಂಗಳೂರು ಸಿಟಿನ ತುಂಬ ನೀಟಾಗಿ ಇಡ್ತಾ ಇದ್ದಾರೆ. ಅವರ ಒಂದು ಏಳಿಗೆ ನಮ್ಮ ಸಂಘಟನೆಯೂ ಅವರ ಒಂದು ಸನ್ಮಾನ ಮಾಡಿ ಅವ್ರಿಗೆ ಒಂದು ಗೌರವ ಸಲ್ವೆ ಸಲ್ಲಿಕೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮೂಡಿಬಂದಿದೆ.
jayakarnataka ಸಂಘಟನೆ ಸುಮಾರು ವರ್ಷಗಳಿಂದ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಬಂದಿದೆ. ಅದೇ ರೀತಿ ಪ್ರತಿಯೊಂದು ಜಯಂತಿಯನ್ನು ಕೂಡ ಆಚರಣೆ ಮಾಡ್ಕೊಂಬಂದಿದೆ. ಏನಿವತ್ತು ಕೆಂಪೇಗೌಡರನ್ನು ನೆನೆಸ್ಕೊಳ್ತಾ jayakarnataka ಸಂಘಟನೆ ಜಯಂತಿಯನ್ನು ಅದ್ದೂರಿಂದ ಜಯನಗರ ಭಾಗದಲ್ಲಿ ಆಚರಣೆ ಮಾಡ್ತಾಯಿದೆ. ಉದ್ದೇಶ ಇಷ್ಟೇ, ಕೆಂಪೇಗೌಡರು ಬರೀ ಒಂದು ಜಾತಿ ಸೀಮಿತ ಆಗಿರಲಿಲ್ಲ, ಅವರು ಎಲ್ಲ ಜನಾಂಗಕ್ಕೂ ಒಂದು ಮಾದರಿಯಾಗಿದ್ದರು. ಎಲ್ಲ ಜನಾಂಗಕ್ಕೂ ಇಲ್ಲಿ ದುಡಿಯುವಂಥ ಅವಕಾಶ ಕೊಟ್ಟು ಕೊಟ್ಟರು. ಎಲ್ಲ ಪೇಟೆಗಳನ್ನ ಕಟ್ಟಿ ಬೆಂಗಳೂರನ್ನ ಅಭಿವೃದ್ಧಿ ಪಡಿಸುವಂಥ ಮುನ್ ಮುನ್ನು ಮುನ್ನುಡಿಯನ್ನು ಬರ್ತಿದ್ರು. ಅದಕ್ಕೆ ಇವತ್ತು ಕೆಂಪೇಗೌಡರನ್ನ ನೆನೆಸ್ಕೊತಾ ಇವತ್ತು ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಪೌರ ಕಾರ್ಮಿಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಹಾಗೂ ಮುಂದಿನ ದಿನ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಅವರಿಗೆ ಸೀರೆ ಕೂಡ ವಿತರಣೆ ಮಾಡಿದ್ದೀವಿ jayakarnataka ಸಂಘಟನೆ ಕಾರ್ಮಿಕರ ಘಟಕದ ವತಿಯಿಂದ.